ನಮಸ್ಕಾರ ಎಲ್ಲರಿಗೂ, Revambika vlogsಗೆ ಸ್ವಾಗತ. ನಾನು ಇವತ್ತು ಅನ್ನ ಉಳಿದಿರುತ್ತಲ್ವ, ಅದರಿಂದ ರೊಟ್ಟಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಸ್ಮೂತಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನು ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ಆಗುವಷ್ಟು ನೀರು ಹಾಕ್ತಾಯಿದ್ದೀನಿ. ನಿಮಗೆ ನೀರು ಹಿಟ್ಟು ಎಷ್ಟು ಮಾಡ್ಕೊತೀರಾ ಅದಕ್ಕೆ ಅಂದಾಜಾಗಿ ನೀವು ನೀರನ್ನ ಹಾಕ್ಕೋಬೇಕು. ನೋಡಿ, ಆ ನೀರು ಸ್ವಲ್ಪ ಬಿಸಿ ಆಗ್ತಿದೆ. ಅದಕ್ಕೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಕಲ್ಲುಪ್ಪೆ ಹಾಕಿ ಪರವಾಗಿಲ್ಲ, ಅದು ಕರಗಿಕೊಳುತ್ತೆ ಬಿಸಿ ಆದಾಗ. ಈಗ ಅದಕ್ಕೆ ನಾನು ಉಳಿದಿರೋ ಅನ್ನ ಹಾಕ್ತಾಯಿದ್ದೀನಿ. ಮಿಕ್ಕಿರುತ್ತಲ್ವ, ಅಥವಾ ಬಿಸಿದಾದರೂ ಹಾಕ್ಬೋದು, ಅಥವಾ ಹಿಂದಿನ ದಿನ ಮಿಕ್ಕಿರೋದು ಅನ್ನ ಇರುತ್ತಲ್ವ, ರಾತ್ರಿ ಟೈಮಲ್ಲಿ ಮಿಗುತ್ತಲ್ಲ ಅದನ್ನಾದರೂ ಹಾಕ್ಬೋದು. ಅದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ನೋಡಿ, ಕುದೀತಾ ಇದೆ. ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅದು ಅನ್ನ ಚೆನ್ನಾಗಿ ಬೇಯುತ್ತೆ ಅದರಲ್ಲಿ. ಆಮೇಲೆ ಸ್ವಲ್ಪ ನೀವು ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಅದನ್ನು ಕಲಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ನೋಡಿ, ಈ ಥರ ಹಿಟ್ಟೆಲ್ಲ ಚೆನ್ನಾಗಿ ಹೊಂದ್ಕೊಳೋ ಥರ ಕಲಿಸ್ಕೋಬೇಕು. ಅದು ಸ್ವಲ್ಪ ಬೇಯ್ಕೊಳುತ್ತೆ ಹಂಗೇನೆ, ಸಣ್ಣೂರಿನಲ್ಲೇ ಬೇಯಿಸ್ಕೊಳ್ಳಿ. ನೋಡಿ, ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟು, ನಿಮಗೆ ರೊಟ್ಟಿ ಎಷ್ಟು ಬೇಕೋ ಅದಕ್ಕೆ ತಕ್ಕನಾಗಿ ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿ, ಪರವಾಗಿಲ್ಲ ಅಕ್ಕಿ ಹಿಟ್ಟನ್ನ. ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಅಂತಾರಲ್ಲ, ಚಿಲ್ಲಿ ಪೌಡರ್, ಅದು ಹಾಕ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಬೋದು, ಖಾರದ ಪುಡಿ ಬೇಕಾದರೂ ಹಾಕ್ಬೋದು. ಈಗ ನಾನು ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ. ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಈರುಳ್ಳಿ ದೋಸೆ ಆಗುತ್ತಲ್ವ, ಅದೇ ಥರ ಇದು ಈರುಳ್ಳಿ ರೊಟ್ಟಿ ಥರನೇ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಕಡಲೆಕಾಯಿ ಬೀಜನ ಹುರಿದು ಹಾಕ್ಕೊತಾ ಇದ್ದೀನಿ. ಈ ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಈರುಳ್ಳಿ, ಅದು ಖಾರದ ಪುಡಿ, ಜೀರಿಗೆ, ನಾವು ಹಾಕಿರ್ತಕ್ಕಂಥ ಸಾಮಾನೆಲ್ಲ ಹೊಂದ್ಕೊಳೋ ಥರ ಅದನ್ನು ಕಲಿಸ್ಕೊತಾ ಇದ್ದೀನಿ.
ಅದು ಈ ಥರ ಕೈನಲ್ಲಿ ಕಲಿಸ್ಕೊಳ್ಳಿ, ಎಲ್ಲ ಕಡೆ ಹೊಂದ್ಕೊಳುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರೊಟ್ಟಿ ಯಾವ ಥರ ಅದಕ್ಕೆ ಬೇಕೋ ರೊಟ್ಟಿ ತೊಟ್ಟಕ್ಕೆ ಆ ಥರ ಹಿಟ್ಟನ್ನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಕಲಿಸ್ಕೊಳ್ಳಿ, ತಣ್ಣೀರು ಹಾಕಬೇಡಿ. ನೋಡಿ, ಈ ಥರ ರೊಟ್ಟಿ ತೊಟ್ಟಕ್ಕೆ ಹದವಾಗಿ ಬರಬೇಕು, ಆ ಥರ ಕಲಿಸ್ಕೊಳ್ಳಿ. ತುಂಬ ಗಟ್ಟಿಗೂ ಬೇಡ, ತುಂಬ ತೆಳ್ಳಗೂ ಬೇಡ, ಮೀಡಿಯಮ್ ಆಗಿರಲಿ. ಈಗ ನಾನು ಹೆಂಚಿಟ್ಕೊಂಡು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆನ ಎಲ್ಲ ಕಡೆ ಸವರ್ಕೊಂಡಾದಮೇಲೆ ರೊಟ್ಟಿಗೆ ಎಷ್ಟು ಬೇಕಷ್ಟು ಹಿಟ್ಟು ತಗೊಂಡು ಅದ್ರ ಮೇಲೆ ಎಣ್ಣೆಯಲ್ಲಿ ಕೈ ಹೆಜ್ಕೊಂಡು ಈ ಥರ ತೊಟ್ಟಬೇಕು. ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಎಲ್ಲ ಒಂದೇ ಕಡೆ ಬರೋ ಥರ ಒಂದೇ ಸಮ ತೊಟ್ಕೊಂಡು ಈಗ ಸ್ಟವ್ ಆನ್ ಮಾಡಬೇಕು. ಏಕೆಂದರೆ ಬಿಸಿ ಆದರೆ ಅದು ತೊಟ್ಟೋಕ್ಕಾಗಲ್ಲ. ಫಸ್ಟು ತೊಟ್ಕೊಂಬಿಟ್ಟು ಆಮೇಲೆ ಸ್ಟವ್ ಆನ್ ಮಾಡಿ. ಅದ್ರ ಮೇಲೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಬೇಯಿಸಬೇಕು. ಈ ಪ್ಲೇಟ್ ಮುಚ್ಚೋದ್ರಿಂದ ಮೇಲ್ಗಡೆನೂ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಇದು ಒಂದು ಸೈಡ್ ಬೇಯಿಸಿದ್ರೆ ಸಾಕು, ಎರಡು ಸೈಡ್ ಏನು ಬೇಯಿಸೋದು ಬೇಕಾಗಲ್ಲ. ತುಂಬ ಸ್ಮೂತಾಗಿ ತಿನ್ನೋಕ್ಕೆ ಗಟ್ಟಿ ಇರಲ್ಲ. ಈ ವಯಸ್ಸಾದವರು ಅಲ್ಲಿರಲ್ಲ ಅಲ್ವಾ, ತಿನ್ನೋಕ್ಕಾಗಲ್ಲ ರೊಟ್ಟಿ ಅನ್ನೋರು ಸಹಿತ ಇದನ್ನು ತಿನ್ಬೋದು. ಇದು ಈರುಳ್ಳಿ ಚಟ್ನಿ, ಕಾಯಿ ಚಟ್ನಿ ಮತ್ತು ಬೆಳ್ಳುಳ್ಳಿ ಚಟ್ನಿ, ಟೊಮೊಟೊ ಚಟ್ನಿ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. Thank you friends. Video ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.